ಚಿಕ್ಕಮಗಳೂರಿನ ಪೌರಕಾರ್ಮಿಕರ ಸಂಘಟನೆಯು ತಮ್ಮ ಕಾಯಂ ನೌಕರಿಯ ಖಾತರಿ ಮತ್ತು ಕನಿಷ್ಠ ವೇತನ ಭತ್ಯೆಗಳನ್ನು ನೀಡುವಂತೆ ಒತ್ತಾಯಿಸಿ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಧರಣಿ ಕೂತು ಪ್ರತಿಭಟಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, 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 ಧಿಕ್ಕಾರ! ಕನಿಷ್ಠ ವೇತನ ಪೌರಾಯುಕ್ತರಿಗೆ.
ನಗರಾಡಳಿತ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶ ಹೊರಹಾಕಿ, ಹಲವು ವರ್ಷಗಳಿಂದಲೂ ಮನೆ ಮನೆ ಕಸ ಎತ್ತುತ್ತಿರುವ ಪೌರ ನೌಕರರಿಗೆ ಅತಿ ಕಡಿಮೆ ವೇತನವನ್ನ ನೀಡುತ್ತಿದ್ದು, ಬದುಕು ಸಾಗಿಸಲು ಬಹಳ ಕಷ್ಟದ ಪರಿಸ್ಥಿತಿ. ದಯಮಾಡಿ ನಮಗೂ ಸರ್ಕಾರ ಕನಿಷ್ಠ ವೇತನ ಮತ್ತು ಭತ್ಯೆಯ ಸೌಲಭ್ಯಗಳನ್ನು ಕೊಡಬೇಕೆಂದು ಆಗ್ರಹಿಸಿದರು. ಹೋರಾಟಕ್ಕೆ ಬಿಎಸ್ಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ ಮುಂತಾದ ಸಂಘಟನೆಯ ಮುಖಂಡರು ಸಾಥ್ ನೀಡಿದರು.
ಕಸ ಎತ್ತುವಳಿ ಪೌರ ನೌಕರರು ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ರಸ್ತೆಯಲ್ಲಿ ಬಿದ್ದಿರುವಂಥ ಕಸ, ಇನ್ನು ಮನೆ ಬಳಕೆಯ ವಸ್ತುಗಳು ಏನೇನಿರ್ತದೆ ಅದೆಲ್ಲ ಕೂಡ ಕಸದಲ್ಲಿರ್ತದೆ. ಅಂತಂದರೆ ಈ ಹಿಂದೆ ಏನು ಪೌರ ಕಾರ್ಮಿಕರು ಕೆಲಸ ಮಾಡ್ತಿದ್ರು, ಅದೇ ಥರದ ಕೆಲಸವನ್ನು ಇವತ್ತು ಮನೆ ಮನೆಯ ಕಸ ಎತ್ತುವಳಿ ನೌಕರರು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವರಿಗೆ ಕೊಡುವಂಥ ಕಿಮ್ಮತ್ತು ಏನು ಅನ್ನೋದನ್ನು ನಾವು ಇವತ್ತು ಆಲೋಚನೆ ಮಾಡಿದರೆ, ಇವತ್ತಿಲ್ಲಿ ಚಳವಳಿ ಮಾಡ್ತಾ ಇದ್ದಾರೆ ಸುಮಾರು ಒಂದು ನೂರು ಕಾರ್ಮಿಕರು. ಇವರು ಒಂದೂವರೆ ಸಂಬಳದಿಂದ ಕೆಲಸ ಮಾಡಿದರು, ಒಂದೂವರೆ ಸಾವಿರ ರೂಪಾಯಿಯಿಂದ ಕೆಲಸ ಮಾಡಿದರು. ಇವತ್ತವರಿಗೆ ಕನಿಷ್ಠ ವೇತನವನ್ನು ಕೊಡದೆ ಈ ಸರ್ಕಾರ ವಂಚನೆ ಮಾಡ್ತಾ ಇದೆ. ಇವತ್ತು ಖಾಸಗಿಯವರಿಗೆ ಟೆಂಡರನ್ನು ಕೊಟ್ಟಿದ್ದಾರೆ. ಖಾಸಗಿಯವರಿಗೆ ಟೆಂಡರ್ ಕೊಟ್ಟಿದ್ಯಾರು? ನಗರಸಭೆ. ನಗರಸಭೆ ಅಂತಂದರೆ ಸರ್ಕಾರ. ಈಗ ಸರ್ಕಾರಕ್ಕೆ ಕಣ್ಣಿಲ್ವೇ? ಅವರು ಕೊಡುವಂಥ ವೇತನದಲ್ಲಿ ಅವರ ಕುಟುಂಬವನ್ನು ನಿರ್ವಹಣೆ ಮಾಡಿ, ಅವರ ಮಕ್ಕಳಿಗೆ ಶಿಕ್ಷಣ ಕೊಡಿಸಿ, ಅವರೊಂದು ವಸತಿಯನ್ನು ಹೊಂದಲಿಕ್ಕೆ ಸಾಧ್ಯತೆ ಉಂಟಾ ಅನ್ನೋದನ್ನು ಕಿಂಚಿತ್ತು ಅವರು ಆಲೋಚನೆ ಮಾಡಬೇಕಾಗಿತ್ತು. ಇಪ್ಪತ್ತೆರಡು ವರ್ಷಗಳಿಂದ ಇವರು ಹೋರಾಟ ಮಾಡಿಕೊಂಡೇ ಬಂದರೆ, ನಮಗೆ ಕನಿಷ್ಠ ವೇತನ ಕೊಡಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ನಮ್ಮ ಅಕೌಂಟಿಗೆ ಹಣವನ್ನು ನೇರ ಪಾವತಿ ಮಾಡಿ, ನಮ್ಮ ಕಾಯಕವನ್ನು ಕಾಯಂ ಮಾಡಿ ಅಂತೇಳಿ ಪರಿಪರಿಯಾಗಿ ಬೀದಿಯಲ್ಲಿ ಕೂತ್ಕೊಂಡು ಚಳವಳಿ ಮಾಡಿಕೊಂಡು ಬಂದರೆ, ಇವತ್ತು ಕೂಡ ಕಿಂಚಿತ್ತು ಆಲೋಚನೆಯನ್ನು ನಗರಸಭೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು ಮಾಡ್ತಾ ಇಲ್ಲ. ನನ್ನ ಜನ ಇವತ್ತು ಒಂದು ಹೊತ್ತಿನ ಹಿಟ್ಟಿಗಾಗಿ ಇವತ್ತು ದುಡಿತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಬಹುಜನ ಸಮಾಜ ಪಾರ್ಟಿಯಿಂದ ಮತ್ತು ನಮ್ಮೆಲ್ಲ ವಿವಿಧ ಸಂಘಟನೆಗಳ ಮುಖಂಡರು ಇವತ್ತು ನಾವು ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ವಿ.
Suddi eighteen ಸದಾ ನಿಮ್ಮೊಂದಿಗೆ.